ಇಂದಿನ ಸಂಚಿಕೆ CAR ಕಾರೋಬಾರ್.
ಹೇಳಪ್ಪ.
ನಾನು ಏನಾರು ಹೇಳ್ತೀನಿ ಅಂತ ನಿಮ್ಗೆ ಹೆಂಗೆ ಗೊತ್ತು? ನಾನು ಫೋನ್ ತಗೊಂಡು ಹೋಗಕ್ಕೆ ಬಂದಿರ್ಬೋದು.
ಹೇಳು.
ರೀ, ನಂದೊಂದು ಮಾತು ಏನು ಅಂತ ಹೇಳಿದ್ರೆ, ಆಚೆ ಹೋಗ್ಬೇಕಾರೆ ನಾನು ಯಾಕೆ ಬಸ್ಸು, ಆಟೋ, ಬೇರೆ ಯಾವುದೋ ಕ್ಯಾಬಲ್ಲಿ ಹೋಗಬೇಕು, ಯಾಕೆ ಹೋಗಬೇಕು ಅಂತೀನಿ.
ಹಾಂ, ಬಂದಿಲ್ಲ. ಅಲ್ಲ, ಆಚೆ ಹೋಗ್ಬೇಕಂದ್ರೆ ಬಸ್ ಕ್ಯಾಬಲ್ಲೇ ಹೋಗ್ಬೇಕು.
ಅಲ್ಲ, ನೀವೇನಾರು ನನಗೆ ಹೇಳಿ ಅಂತ ನಾನು ಈ ಮ್ಯಾಟ್ರ್ ಹೇಳ್ತಾ ಇಲ್ಲ, ಸುಮ್ಮನೆ ವಿಷಯ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ.
ಹಾಂ.
ಆಯ್ತಾ? ಮನೇಲಿ ಲಕ್ಷಾಂತರ ರೂಪಾಯಿ ಗಾಡಿ ಇರ್ಬೇಕಾರೆ ನಾನು ಯಾಕೆ ಬೇರೆ ಯಾರಿಗೂ ದುಡ್ಡು ತೆತ್ತಬೇಕು? ಇದ್ರಲ್ಲಿ ಏನಾದರೂ ಮ್ಯಾಜಿಕ್ ಇದೆಯಾ?
ಮ್ಯಾಜಿಕ್ಕು?
ಮ್ಯಾಜಿಕ್ಕು.
ಅದೇ ಲಾಜಿಕ್ಕು.
ಏನಾದರೂ ಲಾಜಿಕ್ ಇದೆಯಾ? ಇಲ್ಲ. ಅದಕ್ಕೆ ನಾನು ಇವತ್ತೊಂದು ಪ್ರತಿಜ್ಞೆ ಮಾಡಿದ್ದೀನಿ, ನಮ್ಮ ಲಕ್ಷಾಂತರ ರೂಪಾಯಿ ಗಾಡಿನ ನಾನು ಓಡ್ಸೋದು ಕಲ್ತ್ಕೋತೀನಿ ಅಂತ.
ಗಾಡಿ ಓಡಿಸೋದು ಕಲ್ತ್ಕೋತೀಯಾ?
ಹಾ.
ಅಮ್ಮ, ಅದಕ್ಕೆಲ್ಲಮ್ಮ ನಾನಿರೋದು.
ಅಲ್ಲ, ಇವಾಗ ನೀವಿಲ್ದೇ ಇದ್ದಾಗ, ನೀವು ಹೋಗ್ಬಿಟ್ಟಿದ್ದಾಗ ಏನ್ ಮಾಡ್ಲಿ?
ಹೋಗ್ಬಿಟ್ಟಿದ್ದಾಗ?
ಹೋಗ್ಬಿಟ್ಟಿದ್ದಾಗ ಅಂದ್ರೆ ಹಂಗ್ ಹೋಗ್ಬಿಟ್ಟಿದ್ದಾಗ ಅಲ್ಲ ಕಣ್ರಿ, ಇವಾಗ ಮನೇಲಿಲ್ಲ, ನೀವು ಬೇರೆ ಎಲ್ಲೋ ಹೋಗಿದ್ದೀರಾ, ಅವಾಗ ನಾನು ಏನ್ ಮಾಡ್ಲಿ?
ಹಾಂ ಹಾಂ.
ನಾನು ಇನ್ಮೇಲೆ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಹೋಗಕ್ ರೆಡಿ ಇಲ್ಲ. ನಾನು ಸ್ವಲ್ಪ ದೌಲತ್ ತೋರಿಸ್ತೀನಿ, ನಾನು ಆ ಗಾಡಿನ ಓಡ್ಸೋದನ್ನ ಕಲ್ತ್ಕೋತೀನಿ.
ಅಪ್ಪ, ನೀನು ಗಾಡಿ ಓಡಿಸಿದ್ರೆ ಹೋಗ್ಬೇಕಾದ್ರೆ ಒಂದು ಪೀಸಲ್ಲಿ ಹೋಗುತ್ತೆ, ಬರ್ಬೇಕಾದ್ರೆ ನಾಲ್ಕು ಪೀಸಲ್ಲಿ ಬರುತ್ತಮ್ಮ ಅದು.
ಎಂಥ ಮನುಷ್ಯ ರೀ ನೀವು, ಒಂದು ತಗಡಿನ ಡಬ್ಬಿ 4 ಪೀಸಲ್ಲಿ ಬರುತ್ತೆ ಅಂತ ಯೋಚನೆ ಮಾಡ್ತೀರಾ, ಹೊರತಾಗಿ ನಿಮ್ಮ ಹೆಂಡತಿ 1 ಪೀಸಲ್ಲಿ ಬರ್ತಾಳಾ ಅಂತ ಯೋಚನೆ ಮಾಡ್ತಾ ಇಲ್ಲ ನೀವು.
ತಗಡಿನ ಡಬ್ಬಿ 19 ಲಕ್ಷ ಅಮ್ಮ ಅದಕ್ಕೆ.
ಹಂಗಾರೆ ನನಗೆ ಬೆಲೆನೇ ಇಲ್ವಾ? ಹಾ, ಫ್ರೀನಾ?
ನೀನು ಫ್ರೀಯಾಗಿ ಬಂದಿಲ್ಲ.
ಯಾರು ಹೇಳಿದ್ದು ಫ್ರೀ ಆಗಿಂತ? ನಮ್ಮಪ್ಪ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಚೌಲ್ಟ್ರಿ ಹಾಕ್ಸಿ ಕೇಟ್ರರ್ಗೆ ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟು ನಿಮ್ಗೆ ಅಡಿಯಿಂದ ಮುಡಿಯೋವರೆಗೂ ಏನೇನೋ ಗಿಫ್ಟ್ಗಳು ಕೊಟ್ಟು ಮದುವೆ ಮಾಡಿಕೊಟ್ಟಿಲ್ವ ನನ್ನ ನಿಮಗೆ?
ಯಾರ ಮದುವೆ ಬಗ್ಗೆ ಮಾತಾಡ್ತಾ ಇದೀಯಾ?
ನಮ್ಮ ಮದುವೆ ಬಗ್ಗೆನೆ.
ನಮ್ಮ ಮದುವೆ ದೇವಸ್ಥಾನದಲ್ಲಲ್ವ ಆಗಿದ್ದು?
ಏನ್ ದೇವಸ್ಥಾನದಲ್ಲಿ ಬಿಟಿ ಮಾಡ್ಬಿಡ್ತಾರ? ದುಡ್ಡು ಕೊಡ್ಬೇಕು ತಾನೆ ನಾವು ಅದಕ್ಕೆ.
2000 ರೂಪಾಯಿ.
ಈಗ ನಮ್ಮ ಮದ್ವೆ ಬಡ್ಜೆಟ್ ಬಗ್ಗೆ ನಾನು ಮಾತಾಡಕ್ ಬಂದಿದ್ದೀನಾ ಅಥವಾ ಗಾಡಿ ಕಲ್ತ್ಕೋಬೇಕು ಕಲ್ಸಿ ಅಂತ ಕೇಳಕ್ ಬಂದಿದ್ದೀನಾ ನಾನು? ಏನು ಅಮಾವಾಸ್ಯೆ ಏನಲ್ಲ, ಆದ್ರೆ ಇವತ್ತು ನನ್ನ ರಾಶಿ ಫಲದಲ್ಲಿ ಬರ್ದಿತ್ತು ಹೊಸ ವಿದ್ಯೆ ಕಲಿಯುವ ಸಮಯ ಆಗಿದೆ ಅಂತ.
ಇವತ್ತು ಅಮಾವಾಸ್ಯೆನಾ?
ಅದಕ್ಕೆ ಇವತ್ತು ನಾನು ಗಾಡಿ ಕಲ್ತೆ ಕಲಿತೀನಿ.
ನಾನು ರಾಶಿ ಬಲ ನೋಡ್ಕೊಬಿಡ್ತೀನಿ ರಮ್ಮ. ಕಷ್ಟ, ನಷ್ಟ, ಅನಿಷ್ಟ, ಎಚ್ಚರಿಕೆ.
ರೀ ಬನ್ನಿ.
ಹಾಂ, ಬಂದೆ ಬಂದೆ ಬಂದೆ. ಹೊಡಿತಲ್ಲ ಲಾಟ್ರಿ.
ನಡೀರಿ ಹೋಗೋಣ.
ಫಸ್ಟ್ ಲೆಸನ್ ಕೀ ತಗೋ.
ಇದಮ್ಮ ಅಷ್ಟು ದೊಡ್ಡ ಕಾರ್ಗೆ ಇದಮ್ಮ ಕೀ.
ನಾನು ಡೋರ್ ಓಪನ್ ಮಾಡ್ತೀನಲ್ಲ, ಅಲ್ಲಿ ಕೀ ಹೋಲ್ ಎಷ್ಟು ದೊಡ್ಡದಿದೆ, ಇಷ್ಟೇ ಇರೋದದು.
ಇದು ನನ್ನ ಶೂ ಡಬ್ಬ ಓಪನ್ ಮಾಡೋ ಕೀ.
ಕೊಡಿ. ಓಕೆ, ಇದರಲ್ಲಿ ಯಾವುದು?
ಇದು.
ಹ್ಞೂ
ಇದು ನಮ್ಮ ತಾಯಿ ಮನೆಯದು ಗರಾಜ್ ಕೀ. ಹಾಂ, ಇಷ್ಟು ದೊಡ್ಡದು ಕೀ, ಕಾರ್ ಕೀ ಇರುತ್ತಮ್ಮ ಇದು.
ಹೇಳಪ್ಪ ಯಾವುದು ಅಂತ.
ಅಲ್ಲಿ ಕಪ್ಪುದು ಡಬ್ಬ ಥರ ಇದೆ ನೋಡು, ಪಟ್ನ, ಬೆಂಕಿಪಟ್ನ.
ಇವೆರಡಾ?
ಹಾಂ, ಇವೇ ಕಾರ್ ಕೀ.
ಇದೇನು ಮತ್ತೆ?
ಅದು ಡೂಪ್ಲಿಕೇಟು. ಇವಾಗ ನೀನು ಎತ್ಕೊಂಡೋಗಿ ಎಲ್ಲಾದರೂ ಕಳ್ದಾಕೊಂಬಂದ್ಬಿಟ್ರೆ ನಾನು ತಿರ್ಗಾ ಮನೆಗೆ ಬಂದು ಎತ್ಕೊಂಬೋಗ್ಬೇಕಲ್ಲ, ಅದಕ್ಕೆ ಅದು ಡೂಪ್ಲಿಕೇಟ್ ಕೀ.
ನಾನು ನಿಮ್ಮ ಥರ ಅಲ್ಲ, ಯಾರ್ಯಾರಿಗೋ ನಾನು ಬೆಳ್ಳಿ ಕಂಬನ ಕೊಟ್ಬಿಟ್ಟು ಬಂದ್ಬಿಡೋದಿಲ್ಲ.
ಆಯ್, ವಾಪಸ್ ತಂದು ಕೊಟ್ಟಿದ್ದೀನಿ.
ಮ್ಯಾಟ್ರಿಗ್ ಬನ್ನಿ ಇವಾಗ. ಇದಕ್ಕೆ ಆರ್ಕೆ ಆದರೆ ಇದೇನು? ಓ, ಹೇಳಿದ್ರಿ ಅಲ್ವಾ, ಮರ್ತೋಗ್ಬಿಟ್ಟೆ ನಾನು ತಕ್ಷಣಕ್ಕೆ. ಅಲ್ಲ ರೀ, ನಮ್ಮದು ಆಟೋಮೆಟಿಕ್ ಕಾರ್ ಅಂದ್ರಿ ಅಲ್ವಾ?
ಹೌದು.
ಆಟೋಮೆಟಿಕ್ ಕಾರ್ ಕೀ ಹಾಕಿರ್ಬೇಕು, ಬಟನ್ ಅಲ್ವಾ?
ಇಂಜಿನ್ ಸ್ಟಾರ್ಟ್ ಮಾಡೋದು ಬೇಕಾಗಿಲ್ವಮ್ಮ?
ಅಂದರೆ ಪ್ರತಿ ಸಲ ಮುಚ್ಲ ತೆಗೆದು ಇಂಜಿನ್ ಕೀ ಹಾಕಿ ಸ್ಟಾರ್ಟ್ ಮಾಡಿ ಒಳಗೆ ಕೂತ್ಕೋಬೇಕಾ? ನೀವು ಅಷ್ಟೆಲ್ಲ ಮಾಡೋದು ನಾನು ನೋಡಿಲ್ವಲ್ಲ.
ಹ್ಞೂ, ಸಂಡಿಗೆ ಡಬ್ಬ ಅದು ಪ್ರತಿ ಸಲ ಮುಚ್ಚಳ ತೆಗಿಯೋಕ್ಕೆ.
ಹಂಗಲ್ಲ ನಾನು ಹೇಳಿದ್ದು, ಆಟೋಮೆಟಿಕ್ ಅಂದರೆ ಹಿಂಗೆ ಬಟನ್ ಇರುತ್ತೆ, ಬಟನ್ ಪ್ರೆಸ್ ಮಾಡಿದ್ರೆ ಅಂತ ಸ್ಟಾರ್ಟ್ ಆಗ್ಬಿಡ್ಬೇಕು ಗಾಡಿ.
ಇಲ್ಲಮ್ಮ, ಕೀನಲ್ಲೇ ಸ್ಟಾರ್ಟ್ ಮಾಡು.
ಇದು ಕಾರ್ ಕೀ.
ಹಾಂ,
ಸರಿ, ಡೋರ್ ಕೀ ಯಾವ್ದು ಹೇಳಿ ತಗೋತೀನಿ.
Door key.
ಹ್ಞೂ, car door key.
ಅಪ್ಪ, ಎಲ್ಲನೂ ಒಂದೇಪ್ಪ.
ಹ್ಞೂ, ಎಲ್ಲದಕ್ಕೂ ಒಂದೇನಾ?
ಹ್ಞೂ,
ನಾಲ್ಕು ಬಾಗ್ಲು, ಹಿಂದ್ಗಡೆ ದೊಡ್ಡ ಬಾಗ್ಲು, ಎಲ್ಲದಕ್ಕೂ ಒಂದೇ ಕಾರ್ ಕೀ ಕೊಟ್ಟಿದ್ದಾನ ರೀ. ಲಕ್ಷಾಂತರ ರೂಪಾಯಿ ಗಾಡಿ ಒಂದು ನಾಲ್ಕೈದು ಕೀ ಕೊಡಬಾರ್ದಾ? ಇದೊಂದೇ ಇಟ್ಕೊಂಡು ನಾನು ಕಾರಲ್ಲಿ ಬಂದಿದ್ದೀನಿ ಅನ್ನಕ್ಕೆ ಹೆಂಗಿರುತ್ತೆ? ಅದನ್ನೇ ಹಿಂಗೆ ಇಟ್ಕೊಂಡು ಹೋಗಿ ನಾನು ಕಾರಲ್ಲಿ ಬಂದಿದ್ದೀನಿ ಅಂದಾಗ ಹೆಂಗಿರುತ್ತೆ?
ವರ್ಕ್ಶಾಪ್ ಒಂಥರ ಕಾಣ್ತೀಯ ಇಡು. ಇವಾಗೆಲ್ಲ ಹಿಂಗೆ ಬರೋದು, ಎಲ್ಲದಕ್ಕೂ ಒಂದೇ ಕೀ.
ಹೌದಾ?
ಹ್ಞೂ,
ಓ, ಇದು ತಂತ್ರ ಮಂತ್ರ ಯಂತ್ರ ಥರ.
ಅಂದರೆ
ಅಂದ್ರೆ ಇವಾಗ ಇಲ್ಲಿ ಬಟನ್ ಪ್ರೆಸ್ ಮಾಡಿದ್ರೆ ಅಲ್ಲೇನೋ ಆನ್ ಆಗೋಗುತ್ತೆ, ಇಲ್ಲಿ ನಾವು ಟೈಪ್ ಮಾಡಿದ್ರೆ ಯಾವುದೋ ದೇಶದಿಂದ ನಮಗೆ ವಿಷಯ ಬರುತ್ತೆ, ಹಿಂಗಂದ್ರೆ ಹಂಗೊಟ್ಟೋಗುತ್ತೆ, ಆ ಥರ ಟೆಕ್ನಾಲಜಿ ಅದೇನೆ ಅಲ್ವಾ?
ಟೆಕ್ನಾಲಜಿ. ಹ್ಞೂ ಹ್ಞೂ ಇದು
ಸರಿ, ಯಾವ್ದು ತಗೊಂಡೋಗೋಣ? ಚೆನ್ನಾಗಿಲ್ಲ, ಇದು ತಗೊಂಡೋಗೋಣ. ಆಯ್ತಪ್ಪ, ಆಯ್ತು, ಇದನ್ನೇ ತಗೊಂಡೋಗೋಣ. ತುರ್ಗುಟ್ಕೊಂಡು ನೋಡ್ತಾರೆ ಎಲ್ಲ ಸುಮ್ಮನೆ ಬನ್ನಿ.
ಇವತ್ತು ನನ್ನ ರಾಶಿ ಫಲ ಬೇರೆ ಸರಿಗಿಲ್ಲ, ಏನಾಗುತ್ತೋ. ಈಗ ಫಸ್ಟು ಕಾರ್ ಏನು ಹಾಕಿದ್ರೆ ಓಡುತ್ತೆ?
ಕೀ ಹಾಕಿದ್ರೆ ಓಡುತ್ತೆ.
ಅಪ್ಪ, ಕೀ ಇರೋದು ಸ್ಟಾರ್ಟ್ ಮಾಡೋಕ್ಕೆ, ಡೋರ್ ಓಪನ್ ಮಾಡೋಕ್ಕೆ. ಅದಕ್ಕೆ ಏನು ಇಂಧನ ಹಾಕಿದ್ರೆ ಓಡುತ್ತೆ?
ಪೆಟ್ರೋಲ್.
ಹಾಕ್ಸ್ಕಿಸ್ಬಿಟ್ಟಿಯಮ್ಮ, ಡೀಸೆಲ್ ಗಾಡಿ ಇದು.
ಹೌದಾ?
ಹಾಂ,
ಅಲ್ಲ ರೀ, ನಾವು ಆ ಪಂಪ್ಗೆ ಹೋಗ್ತೀವಲ್ಲ, ಅವ್ರಿಗೆ ಗೊತ್ತಾಗಲ್ವಾ ಪೆಟ್ರೋಲ್ ಗಾಡಿ ಯಾವುದು, ಡೀಸೆಲ್ ಗಾಡಿ ಯಾವುದು, ಗ್ಯಾಸ್ ಗಾಡಿ ಯಾವುದು, ಸೀಮೆಣ್ಣೆ ಗಾಡಿ ಯಾವುದು ಅಂತ?
ಸಿಮೆಣ್ಣೆ
ಮಂಜ ಆಟೋ ಕೆಲವು ಸಲ ಸೀಮೆಣ್ಣೆ ಕೊಡಿಸ್ತಿದ್ದ.
ನಮ್ಮ ಮಂಜನ್ ಆಟೋ ಅಲ್ಲ ಇದು. ಒಂದು ಕೆಲಸ ಮಾಡು, ನಾನೇ ಎತ್ಕೊಂಡು ಹಾಕ್ಸ್ಕೊಂಬರ್ತೀನಿ, ಆಮೇಲೆ ನೀನು ಓಡಿಸು.
ನಂಗೊಂದು ಒಳ್ಳೆ ವಾಟ್ಸಪ್ ಸ್ಟೇಟಸ್ ಹೊಳಿತು ಕಣ್ರಿ. ಇಂಧನ ಹಿಂದಿನ ದಿನ ನೀವು ಹಾಕ್ಸ್ಕೊಂಬಂದ್ರೆ ಮುಂದಿನ ದಿನ ನಾನು ಮುಂದಕ್ಕೆ ಹೋಗ್ತೀನಿ
ಬಾ, ಏನು ವಾಟ್ಸಪ್ ಸ್ಟೇಟಸ್ಸು.
ಅಲ್ವಾ? ಹಾಂ ಹಾಂ, ಇಂಜಿನ್ಗೆ ಹಾಕ್ಬೇಕು.
ಹಾಂ, ಇವಾಗ ಇನ್ನೊಂದು ಇಂಧನ ಎಲ್ಲ ಹಾಕ್ತೀಯಾ?
ನೋಡಿ, ಅದರಲ್ಲಿ ಲಾಜಿಕ್ ಇದೆ. ಏನು ಅಂದರೆ, ಇವಾಗ ನಮ್ಮ ದೇಹನೂ ಒಂದು ಗಾಡಿ, ಅದ್ರ ಇಂಜಿನ್ನು ಹೊಟ್ಟೆ, ಹೊಟ್ಟೆಗೆ ಊಟ ಬಿದ್ದರೆ ಅದು ಎನರ್ಜಿಯಾಗಿ ದೇಹ ಮುಂದಕ್ಕೆ ಹೋಗುತ್ತೆ. ಸೊ ಈ ಗಾಡಿದ ಇಂಜಿನಲ್ಲಿದೆ, ಇಂಜಿನಿಗೆ ನಾವು ಇಂಧನ ಹಾಕ್ಸೋಣ.
ಆಯ್ತಮ್ಮ.
ಹ್ಞೂ.
ಊಟ ಎತ್ಕೊಂಡು ಡೈರೆಕ್ಟಾಗಿ ಹೊಟ್ಟೆಗೆ ಹಾಕ್ತೀಯಾ ಅಥವಾ ಬಾಯಿಗೆ ಹಾಕ್ತೀಯಾ?
ಅರ್ಥ ಆಯ್ತು. ಎಲ್ಲಿ ಹಾಕ್ಬೇಕು ಇವಾಗ ನಾವು ಇಂಧನ?
ಬಾ ತೋರಿಸ್ತೀನಿ. ಹ್ಞೂ, ಈಗ ಫಸ್ಟು ಏನು ಮಾಡಬೇಕು?
ದೇವ್ರ ಸಾಂಗ್ ಹಾಕ್ಬೇಕು
ಹಾಂ, ಕರೆಕ್ಟಾಗಿ ಹೇಳ್ತೀನಿ ನಾನು.
ಅಲ್ವಾ? ದೇವ್ರು
ಅದಾದಮೇಲೆ ಅದಕ್ಕೆ ಮುಂಚೆ
ಅದಾದ್ಮೇಲೆ ಅದಕ್ಕೆ ಮುಂಚೆನ ಕರೆಕ್ಟಾಗಿ ಹೇಳಿ.
ಗಾಡಿಯಲ್ಲಿ ಕೂತಿದ ತಕ್ಷಣ ಫಸ್ಟ್ ಏನು ಮಾಡಬೇಕು?
ಹ್ಞೂ, ಫಸ್ಟು ದೇವ್ರಾಡಾಕ್ದೆ, ಅದಾದ್ಮೇಲಿಂದ ಕಾರ್ ಓಡಿಸೋ ಹುಡ್ಗನ್ ಬಾಯಿಗೆ ಬಂದಂಗೆ ಬೈಕೋಬೇಕು ಒಂದ್ಸಲ. ನೀವು ಬೈತೀರಾ ಅಲ್ವಾಪ್ಪ, ಸರಿಯಾಗಿ ಓಡಿಸಿಲ್ಲ, ಧೂಳು ಹೋಗಿಲ್ಲ, ನೀರು ಹಾಕಿಲ್ಲ ಹಂಗ.
ಅಮ್ಮ, ಅದು ಯಾವಾಗಾದ್ರೂ ಒಂದು ಸಲನೇ ಆಗೋದು, ಪ್ರತಿ ಸಲನೂ ಅಲ್ಲ.
ಹಾಂ,
ಕಾರ್ ಸ್ಟಾರ್ಟ್ ಮಾಡೋಕ್ಕೆ ಏನು ಮಾಡಬೇಕು?
ಸ್ಟಾರ್ಟ್ ಮಾಡೋಕ್ಕೆ ಬಟನ್ ಇಲ್ಲ ಇದಕ್ಕೆ, ಕೀ ಹಾಕ್ಬಿಟ್ಟಿದ್ದೀರಾ ನೀವಾಗಲೇ. ಕೀ ಇಲ್ಲ ರೀ. ಹ್ಞೂ, ಕೀ ಕೊಡಿ. ಹ್ಞೂ, ಕೀ ಇಲ್ಲಿ ಇಲ್ಲಿ ಹಾಕ್ಬೇಕು. ಹಾಕ್ಬಿಟ್ಟು ಆಮೇಲಿಂದ ಅಂತ ಹಿಂದೆ ಹೋಗ್ಬೇಕು, ರಿವರ್ಸು.
ರಿವರ್ಸು?
ಹಾಂ,
ಯಾಕಮ್ಮ ರಿವರ್ಸ್ ಹೋಗ್ತೀಯಾ?
ನೀವು ಕಾರ್ ತೆಗಿಬೇಕಾದ್ರೆ ಹಂಗೆ ತಾನೆ ಹ್ಞೂ ಅಂತ ಹಿಂದೆ ಹೋಗ್ಬಿಟ್ಟು ಆಮೇಲೆ ಹ್ಞೂ ಅಂತ ಹಿಂಗೆ ತಿರುಗಿಸ್ಕೊಂಡು ಹೋಗ್ತೀರಲ್ಲ ಸ್ಟ್ರೈಟಾಗಿ.
ಅಪ್ಪ, ಮುಂದೆ ನಿಲ್ಸಾಗ ಹಿಂದೆ ಹೋಗ್ತೀನಿ, ಈ ಕಡೆ ನಿಲ್ಸಿದಾಗ ಹಂಗೆ ರಿವರ್ಸ್ ಹೋಗ್ಬಿಡಲ್ಲ, ಹಿಂದಗಡೆ ಪಿಲ್ಲರ್ ಐತೆ, ಮುಂದೆ ಹೋಗ್ಬೇಕು.
ಹಾಂ ಹಾಂ ಹಾಂ, ಹಂಗ? ಒಯ್ಯೋ, ತಿರುಗಿಸಿಟ್ಬಿಟ್ಟಿದ್ದೀರಾ ನೀವು, ನಂಗೆ ಗೊತ್ತಾಗಿಲ್ಲ ರೀ.
ಹಾಂ ಅಮ್ಮ,
Oh my god.
ಹಾಂ, So ಹಿಂಗಿದ್ದಾಗ ಇವಾಗ ನಂಗೆ ರೋಡ್ ಕಾಣ್ತಿದೆ, ಸ್ಟ್ರೈಟ್ ಹೋಗ್ಬೇಕು ನಾನು ಅಲ್ವಾ?
ಹಾಂ,
ಸರಿ, ಹ್ಞೂ, ನೆಕ್ಸ್ಟ್ ಹೇಳ್ಕೊಡಿ.
ಒಂದು ನಿಮಿಷ ಇರು, ಸ್ವಲ್ಪ ಸಮಾಧಾನ ಮಾಡ್ಕೊಡ್ತೀನಿ.
ಹ್ಞೂ, ಆಯ್ತಾಯ್ತು. ಹ್ಞೂ ಹ್ಞೂ
ಇನ್ನೊಂದು ಹೇಳ್ಕೊಡ್ತೀನಿ ನೋಡು. ಅಲ್ಲಿ ಎರಡು ಪೆಡ್ಲಿದೆ ಕಾಲ ಹತ್ರ.
ಹ್ಞೂ
ಆ ಕಡೆ ಇರೋದು ರೈಟಲ್ಲಿರೋದು ಎಕ್ಸಿಲರೇಟ್ರು, ಈ ಕಡೆ ಇರೋದು ಬ್ರೇಕು.
ಹ್ಞೂ ಹ್ಞೂ
ಮುಂದೆ ಹೋಗ್ಬೇಕಂದ್ರೆ ಆಕ್ಸಿಲೇಟರ್ ಒತ್ತಬೇಕು, ಗಾಡಿ ನಿಲ್ಲಿಸ್ಬೇಕು ಅಂದ್ರೆ ಬ್ರೇಕ್ ಒತ್ತಬೇಕು.
ಹ್ಞೂ. ಇದೆಲ್ಲ ನನಗೆ ಯಾಕೆ ಹೇಳ್ತಾ ಇದ್ದೀರಾ?
ಅಮ್ಮ, ಗಾಡಿ ಓಡಿಸೋರೇ ಮಾಡ್ಬೇಕಮ್ಮ ಅದು.
ಹಾ, ಆಟೋಮೆಟಿಕ್ ಗಾಡಿ ಅಲ್ವೇನ್ರಿ, ಅದ್ರ ಪಾಡಿಗೆ ಅದು ಹೋಗಲ್ವಾ?
ತಾಯಿ, ಬರೀ ಗೇರ್ ಮಾತ್ರ ಆಟೋಮೆಟಿಕ್ಕು, ಕಾರೆಲ್ಲ ಆಟೋಮೆಟಿಕ್, ಎಲ್ಲ ನಾವೇ ಮಾಡಬೇಕು.
ಹಾ, ಲಕ್ಷಾಂತರ ರೂಪಾಯಿ ಕೊಟ್ಟು ಎಲ್ಲ ಸರಿ ಆಯ್ತು. ಇವಾಗ ರೈಟ್ ಲೆಗ್ಗು ಈ ಕಡೆ ಪೆಡಲ್ಲು, ಲೆಫ್ಟ್ ಲೆಗ್ಗು ಈ ಕಡೆ ಪೆಡಲ್ಲ, ಪಿಯಾನೋ ತರ.
ಅಪ್ಪ ಏನು ಥರ ಇಲ್ಲ ಚಿನ್ನ, ಲೆಫ್ಟ್ ಲೆಗ್ ಈ ಕಡೆ ಇಡು.
ಹಾ, ಮತ್ತೆ ಈ ಕಡೆ
ಕಾರ್ನ ಒಂದೇ ಕಾಲಲ್ಲಿ ಓಡಿಸ್ಬೇಕು. ಬ್ರೇಕ್ ಹಾಕ್ಬೇಕಾದ್ರೆ ಎಕ್ಸಿಲೇಟರ್ ಮೇಲೆ ಕಾಲು ಇಡಬಾರ್ದು, ಅದಕ್ಕೆ ಎಕ್ಸಿಲೇಟರ್ ಆದ್ಮೇಲೆ ನಿಲ್ಲಿಸ್ಬೇಕು ಅಂದ್ರೆ ಬ್ರೇಕ್ ಮೇಲೆ ಇಡಬೇಕು, ಒಂದೇ ಕಾಲು.
ಅದೆಲ್ಲ ಬಿಡಿ, ಈ ಕಡೆ ಕಾಲು ಏನ್ ಮಾಡ್ಲಿ ನಾನು ಇವಾಗ?
ಸೈಡಲ್ಲಿ ಇಡಮ್ಮ,
ಹಿಂಗ್ ಮಡ್ಚ್ಕೊಂಡ್ ಕೂತ್ಕೋಬೋದಾ ಚಕ್ಲಿ ಮಟ್ಟೆ?
ಆಟೋ ಡ್ರೈವರ್ ಥರ.
ಮಂಜನ್ ಬಗ್ಗೆ ಏನು ಹೇಳ್ಬೇಡಿ, ನನ್ನ ಫ್ರೆಂಡ್ ಅವನು.
ಆಯಿತು, ಇಲ್ಲಿ ಸೈಡಿಗೆ ಇಡು.
ಹ್ಮ್, ಸರಿ ಆಯ್ತು, ಸೈಡ್ಗಿಟ್ಟೆ. ನೆಕ್ಸ್ಟ್ ಏನ್ ಹೇಳಿ?
ಹಾಂ, ನೆಕ್ಸ್ಟು ಇವಾಗ ಹ್ಯಾಂಡ್ ಬ್ರೇಕ್ ಅಂತ ಇರುತ್ತೆ.
ಹ್ಮ್ ಹ್ಮ್, ಎಲ್ಲಿರುತ್ತೆ?
ಹ್ಯಾಂಡ್ ಬ್ರೇಕ್ ಇಲ್ಲಿದೆ ನೋಡು,
ಅಲ್ಲಪ್ಪ, ಅಲ್ಲೊಂದ್ ಬ್ರೇಕ್ ಆಲ್ರೆಡಿ ಇದೆಯಲ್ಲ, ಇವಾಗ ಇದು ಯಾಕೆ?
ಅಮ್ಮ ತಾಯಿ, ಗಾಡಿ ಓಡಿಸ್ಬೇಕಾದ್ರೆ ಆ ಬ್ರೇಕು.
ಹಾ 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 ಹಾ,
ಇವಾಗ ಮನೆಗೆ ಬಂದು ನಾವು ಕಾರಿಂದ ಇಳಿತೀವಲ್ಲ, ಆವಾಗ ಗಾಡಿ ಹೆಂಗ್ ನಿಂತ್ಕೊಳ್ಳುತ್ತೆ?
ಟೈರ್ ಮುಂದೆ ಎರಡು ಕಲ್ಲಿಡ್ಬೇಕು. ಇವಾಗ ಹಿಂಗ್ ಸಮ ನಿಂತಿದ್ದಾಗ ನಾಲ್ಕು ಕಲ್ಲಿಡ್ಬೇಕು, ಹಿಂಗ್ ನಿಂತಿದ್ದಾಗ ಹಿಂದ್ಗಡೆ ಕಲ್ಲಿಡ್ಬೇಕು, ಹಿಂಗ್ ನಿಲ್ಸಿದ್ದಾಗ ಮುಂದ್ಗಡೆ ಕಲ್ಲಿಡ್ಬೇಕು.
ನಮ್ಮ ಟೈರ್ ಮುಂದೆ ನೀನ ಕಲ್ಲಿಡ್ತಾ ಇದ್ದಿದ್ದು?
ಹಾ,
ಏ ಪೆದ್ಗುಂಡಿ, ಅದಕ್ಕೆ ಅವನು ಅಷ್ಟು ಬೈಕೋತಾ ಇದ್ದ ಡೈಲಿ, ಯಾರು ನನ್ನ ಟೈರ್ ಮುಂದೆ ಕಲ್ಲಿಡ್ತಾರೆ ಅಂತ. ಇದೆಯಲ್ಲ ನೀನು.
ಅಲ್ಲ ರೀ, ಗಾಡಿ ಮುಂದೆ ಹೋಗ್ತಾ ಇರ್ಲಿ ಅಂತ ನಾನು ಇಡ್ತಾ ಇದ್ದೆ ಕಲ್ಲನ್ನ, ಯಾಕೆ ಬೈತೀರಾ ನನ್ನನ್ನ?
ಅದಕ್ಕೆ ಹ್ಯಾಂಡ್ ಬ್ರೇಕ್ ಅಂತ ಇರೋದು ನಾನು ಕೇಳಬಾರ್ದಾ?
ಸರಿ, ಇವಾಗ ಏನ್ ಮಾಡ್ಬೇಕು ಇದನ್ನ?
ಅದನ್ನ ತೆಗಿಬೇಕು.
ಅದನ್ನು ನಾನೇ ಮಾಡ್ಲಾ?
ಹೌದು ಮತ್ತೆ.
ಸರಿ ಆಯ್ತು, ತೆಗಿತೀನಿ. ತೆಗ್ದಾದ್ಮೇಲೆ ನೆಕ್ಸ್ಟ್ ಏನು?
ಇವಾಗ ಗೇರ್ಗೆ ಬರೋಣ.
ಹ್ಮ್
ಇದು ಗೇರ್ ಅಂತಾರೆ.
ಹ್ಮ್ ಏನಿದು ರುಂಡ್ ಅಂದ್ರೆ ಏನರ್ಥ?
ರಂಡು
RND, ರುಂಡ್ ಅಂದ್ರೆ?
ಅಮ್ಮ, ರಂಡಲ್ಲಮ್ಮ ಅದು.
ಹಾ
ಆರ್ ಅಂದರೆ ರಿವರ್ಸು, ಎನ್ ಅಂದರೆ ನ್ಯೂಟ್ರಲ್ಲು, ಡಿ ಅಂದರೆ ಡ್ರೈವ್.
ಹಾ ಹಾ, ಸರಿ.
ಆಯಿತಾ? ಮೇಲೆ ಹಾಕಿದ್ರೆ ರಿವರ್ಸು, ಹಿಂದೆ ಹೋಗುತ್ತೆ.
ಹಾ
ನ್ಯೂಟ್ರಲ್ ಅಂದರೆ ಎಲ್ಲೂ ಹೋಗಲ್ಲ.
ಹಾ,
ಹಿಂದೆ ಹಾಕಿದ್ರೆ ಡ್ರೈವ್, ಮುಂದೆ ಹೋಗುತ್ತೆ.
ಇದೇನ್ರಿ ಇದು? ಆ ಮುಂದೆ ಹಾಕಿದ್ರೆ ಹಿಂದೆ ಹೋಗತ್ತಂತೆ, ಹಿಂದೆ ಹಾಕಿದ್ರೆ ಮುಂದೆ ಹೋಗತ್ತಂತೆ. ಎಲ್ಲೂ ಹೋಗ್ಬಾರ್ದು ಅಂದ್ರೆ ಮಧ್ಯದಲ್ಲಿ ಯಾರಪ್ಪ ಇಷ್ಟು ಕಷ್ಟ ಕಷ್ಟವಾಗಿ ಮಾಡ್ತಾರೆ? ಮುಂದೆ ಹಾಕಿದ್ರೆ ಮುಂದೆ ಹೋಗ್ಬೇಕು, ಹಿಂದೆ ಹಾಕಿದ್ರೆ ಹಿಂದೆ ಹೋಗ್ಬೇಕು, ಹಂಗೆ ಬಿಟ್ಟು ಹೋಗ್ತಾ ಇರ್ಬೇಕು, ಎಲ್ಲೂ ಹೋಗಲ್ಲ ಅಂದ್ರೆ.
ಕೆಲಸ ಮಾಡು, ನೀನು ಕಾರ್ ಡಿಸೈನ್ ಮಾಡ್ತೀಯಲ್ಲ, ಆವಾಗ ನಿಂಗೆ ಹೆಂಗೆ ಬೇಕಾದ್ರೆ ಹಾಕು.
ಹಾ ಹಾ, ನಮ್ಮ ಅಪ್ಪಂಗೆ ಹೇಳ್ದೆ ಇಂಜಿನಿಯರಿಂಗ್ ಓದ್ಸಪ್ಪ ನನ್ನ ಅಂತ, ಓದ್ಸ್ಲೇ ಇಲ್ಲ. ಹೋಗ್ಲಿ ಬಿಡಿ. ಇದೇನಿದು M+ M- ಅಂದ್ರೆ?
ಇದು ಮ್ಯಾನ್ಯುಯಲ್ ಗೇರ್ಸು. ಆಟೋಮೆಟಿಕ್ ಓಡಿಸಿ ಓಡಿಸಿ ಬೋರ್ ಆದರೆ
ಒಂದ್ ನಿಮಿಷ ಅಪ್ಪ, ಲಕ್ಷಾಂತರ ರೂಪಾಯಿ ಕೊಟ್ಟು ಆಟೋಮೆಟಿಕ್ ಗಾಡಿ ತಗೊಂಡು ಯಾರಿಗಾದ್ರೂ ಬೋರ್ ಆಗತ್ತಾ?
ಅಲ್ಲ, ಇವಾಗ ನೀನು ಎಕ್ಸಾಂಪಲ್, ನನ್ನಿಂದ ತುಂಬ ದಿವಸ ಇದ್ದು ಬಿದ್ದು ಬೋರ್ ಆದರೆ
ಆವಾಗ ನಿಮ್ಮನ್ನ ಚೇಂಜ್ ಮಾಡ್ತೀನ ನಾನು? ಚೇಂಜ್ ಮಾಡಿದ್ದೀನ ಇಷ್ಟು ವರ್ಷದಲ್ಲಿ ನಾನು? ನೀವು ಎಷ್ಟು ಸಲ ಬೋರ್ ಆಗಿದ್ದೀರಾ ನನಗೆ?
ಹಂಗಲ್ಲಮ್ಮ, ನನ್ನ ಜೊತೆ ಬೋರ್ ಆದಾಗ ನೀನು ಸರೋಜಿನ ಜೊತೆ ಆಚೆ ಹೋಗ್ತೀಯಲ್ಲ, ಹಂಗೆ ಆಟೋಮೆಟಿಕ್ ಓಡಿಸಿ ಬೋರ್ ಆದಾಗ ಮ್ಯಾನ್ಯಲಲ್ಲೂ ಹಾಕೋಬೋದು ಅಂತ.
ಹಂಗಲ್ಲ. ಹಾ ಹಾ, ಯಾ, ಅರ್ಥನೇ ಆಗಲ್ಲ ನನ್ಗಿದು.
ಬಿಟ್ಟಾಕು, ಬಿಡು, ಅದು ಬಿಟ್ಟಾಕು.
ಸರಿ ಆಯ್ತು. ಹಾ
ಇವಾಗ ನೆಕ್ಸ್ಟ್ ಏನು ಹೇಳ್ಕೊಡ್ಬೇಕು ನಿನಗೆ?
ಹಾ, ನೆಕ್ಸ್ಟಾ?
ಈಗ ಗಾಡಿ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಸೀಟ್ ಬೆಲ್ಟ್ ಹಾಕೋಬೇಕು.
ಹ್ಮ್ ಹ್ಮ್ ಸೀಟ್ ಬೆಲ್ಟ್ ಹಾಕೊಳ್ಳಲ್ಲ, ನಂದು ಬಟ್ಟೆ ಎಲ್ಲ ಮಡ್ಚೋಗುತ್ತೆ.
ಬಟ್ಟೆ ಮಡ್ಚೋಗುತ್ತೆ.
ಹ್ಮ್
ಸೀಟ್ ಬೆಲ್ಟ್ ಹಾಕಿಲ್ಲ ಅಂದರೆ ನಿನ್ನ ಜೀವನನೇ ಮಡ್ಚೋಗುತ್ತೆ, ಗೊತ್ತಾ? ಸೇಫ್ಟಿ ಫೀಚರ್ಸ್ ಅದು ಹಾಕೋ. ಅದು ಹಾಕೊಳ್ಳಿಲ್ಲ ಅಂದರೆ ಕಾರೇ ಬಡ್ಕೋತದೆ ಆಮೇಲೆ.
ಆಯ್ತಾಯ್ತು, ಆಮೇಲೆ ಹಾಕೋತೀನಿ. ಇನ್ನು ಕಾರ್ ಇನ್ನೂ ಶುರು ಮಾಡಿಲ್ವಲ್ಲ ನಾನು, ಅದಾದ್ಮೇಲೆ ಹೇಳ್ಕೊಡಿ. ಇವಾಗ ನೆಕ್ಸ್ಟ್ ಏನು?
ಹಾಂ, ಇವಾಗ ನೆಕ್ಸ್ಟು ಇಂಡಿಕೇಟರ್ಸು.
ಹ್ಞೂ ಹ್ಞೂ ಹ್ಞೂ
ಇಂಡಿಕೇಟರ್ಸ್ ಏನು ಮಾಡುತ್ತೆ ಅಂದರೆ, ನೀನು ಲೆಫ್ಟ್ಗೆ ಹೋಗ್ಬೇಕಂದ್ರೆ ಲೆಫ್ಟ್ ಇಂಡಿಕೇಟರ್ ಹಾಕಬೇಕು, ರೈಟ್ ಹೋಗ್ಬೇಕಂದ್ರೆ ರೈಟ್ ಇಂಡಿಕೇಟರ್.
ಹ್ಞೂ ಹ್ಞೂ ಗೊತ್ತಾಯ್ತು. ಲೆಫ್ಟ್ ಹೋಗೋಕೆ ಇದು, ರೈಟ್ ಹೋಗೋಕೆ ಇದು.
ಹಲೋ, ಅಲ್ಲಮ್ಮ, ಲೆಫ್ಟ್ ಹೋಗೋಕ್ಕೆ ರೈಟ್ ಹೋಗೋಕ್ಕೆ ಇದೇನೆ, ಲೆಫ್ಟಲ್ಲಿ ಇರೋದು ಇಂಡಿಕೇಟ್ರು.
ಹ್ಞೂ ಒಂದೇ.
ಹಾಂ, ಲೆಫ್ಟ್ ಹೋಗ್ಬೇಕು ಅಂತಂದರೆ ಕೆಳಗಡೆ ಮಾಡಬೇಕು, ರೈಟ್ ಹೋಗ್ಬೇಕು ಅಂದರೆ ಮೇಲೆ ಮಾಡಬೇಕು.
ಹಾ, ಇದೇನ್ರಿ ಇದು? ಲೆಫ್ಟ್ ಹೋಗೋಕ್ ಕೆಳಗೆ, ರೈಟ್ ಹೋಗೋಕ್ ಮೇಲೆ, ಹಿಂದೋಗಕ್ ಮುಂದೆ, ಮುಂದೋಗಕ್ ಹಿಂದೆ, ಎಲ್ಲೂ ಹೋಗ್ದೆ ಆಯ್ತು. ಇದೇನ್ ವೇಸ್ಟಾ ಇದು?
ಅದು ವೈಪರು, ಮಳೆ ಬಂದಾಗ ಈ ಗಾಜು ಒರ್ಸೋಕ್ಕೆ ವೈಪರ್ ಹಾಕಬೇಕು, ಮೇಲ್ ಮಾಡಬೇಕದು.
ಹಾ ಹಾ ಹಾ. ಓ, ಇದು ಮೇಲ್ ಮಾಡಿದೆ ಅದು ವಿ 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 ಅಂತ ಆಗತ್ತೆ. ಹಿಂಗ್ ನಿಲ್ಲೋದು ಹೆಂಗೆ?
ಹ್ಞೂ, ಕೆಳಗೆ ಮಾಡಬೇಕು,
ಕೆಳಗೆ ಮಾಡ್ಬೇಕು. ಸ್ಪೀಡ್ ಜಾಸ್ತಿ ಮಾಡ್ಬೇಕು ಅಂದ್ರೆ
ಇನ್ನು ಮೇಲ್ ಮಾಡಬೇಕು. 1 2 3.
ಮೂರ್ ಮೇಲೆ ಇದೆಯಾ ಇದು?
ಹ್ಞೂ,
ಅಪ್ಪ ಸ್ವಾಮಿ, ಸಿಂಪಲ್. ಆಟೋಮೆಟಿಕ್ ಅಂದ್ರೆ ಬಟನ್ಸ್ ಇರ್ಬೇಕಿತ್ತು ರೀ, ಎಲ್ಲದಕ್ಕೂ ಬಟನ್. ಹೋಲಿ ಬಿಡಿ, ಮುಂದೆ ಕೇಳ್ಕೊಡಿ. ಹ್ಮ್ ಹ್ಮ್
ಮುಂದಕ್ಕೆ ಗಾಡಿಯಲ್ಲಿ ಮಿರರ್ ಏನಕ್ಕಿರೋದು ಹೇಳು
ಗೊತ್ತು ನನಗೆ. ಈ ಮಿರರು ಡ್ರೈವ್ ಮಾಡ್ತಿರೋರ್ಗೆ, ಆ ಮಿರರು ಇಲ್ಲಿ ಕೂತಿರೋರ್ಗೆ, ಈ ಮಿರರು ಹಿಂದೆ ಕೂತಿರೋರ್ಗೆ. ನಾನು ಅದಕ್ಕೆ ಪ್ರತಿ ಸಲ ಸೋಪ್ ನೀರು ಹಾಕೋದ್ನೆಲ್ಲ ಒರೆಸಿಟ್ಟಿದ್ದೀನಿ, ಪಳ ಪಳ ಅಂತ ಕಾಣ್ಲಿ ಮುಖ ಅಂತ.
ಅಮ್ಮ?
ಹ್ಮ್
ಅದೆಲ್ಲ ಮುಖ ನೋಡೋಕ್ಕೆ ಅನ್ಕೊಂಡಿದ್ಯಾ?
ಮತ್ತೆ ಇನ್ನೇನಕ್ಕೆ
ಅಯ್ಯೋ ಕರ್ಮ, ಹಿಂದ್ಗಡೆ ಬರೋರು ನೋಡಕ್ಕಮ್ಮ ಅದು.
ಹಿಂದ್ಗಡೆ ಬರೋರ್ನ ನಾನು ಯಾಕೆ ನೋಡ್ಲಿ? ಅವನು ಮುಂದೆ ನೋಡ್ಕೊಂಡು ಅವನ ಪಾಡಿಗೆ ಅವ್ನು ಹೋಗ್ತಾನೆ, ನಾನು ಮುಂದೆ ನೋಡ್ಕೊಂಡು ನನ್ನ ಪಾಡಿಗೆ ನಾನು ಹೋಗ್ತೀನಿ ಕಣ್ರಿ,
ಕರೆಕ್ಟ್ ಕಣೆ, ಹಿಂಗೆ ಮಾಡೆ ನೀನು.
ಅಲ್ವಾ? ಕರೆಕ್ಟು. ಇವಾಗ ನೋಡಿ, ನಾನು ಇವಾಗ ಹಿಂಗ್ ಹೋಗ್ಬೇಕು.
ಹಾಂ
ಇವಾಗ ನಾನು ಹಿಂಗೆ ನೋಡ್ಕೊಂಡು ಹಿಂಗ್ ಹೋಗ್ತೀನಿ. ನಾನು ಹಿಂಗ್ ಹೋಗ್ಬೇಕಾದ್ರೆ ಅವ್ನು ಹಂಗೆ ಬಂದ್ರೆ ಅದು ನನ್ನ ತಪ್ಪಾ?
ಕರೆಕ್ಟು, ಅವಂದೇ ತಪ್ಪು, ಅವಂದೇ ತಪ್ಪು.
ಅಷ್ಟೇನೆ. ಹಾ, ಇದು
ಇದು ರಿವರ್ಸ್ ಹೋಗ್ಬೇಕಾದ್ರೆ ನೋಡ್ಕೊಳಕ್ಕಿರೋದಮ್ಮ.
ಮತ್ತೆ ನಾನು ಯಾಕೆ ನೋಡ್ತಾ ಇದ್ದೀನಿ ಊರವ್ರ ವಿಷಯ ಎಲ್ಲ ನನ್ಗೆ ಅರ್ಥ ಆಗ್ತಾ ಇಲ್ಲ. ಅವ್ರವ್ರದ್ದು ಅವ್ರವ್ರು ನೋಡ್ಕೋಬೇಕಲ್ವಾ? ನೀವೇ ಹೇಳ್ತೀರ ತಾನೆ, ಊರು ಸಾಬ್ರಿ ನಿನಗೆ ಯಾಕೆ, ನಿಂದೆಷ್ಟ ಅಷ್ಟು ನೀನು ನೋಡ್ಕೊ ಅಂತ. ನಾನು ನಿಮ್ಮನ್ನ ನೋಡ್ತೀನಿ, ನೀವು ನನ್ನನ್ನು ನೋಡ್ತೀರ, ನಾನು ಸೀದಾ ಕಾರ್ ಓಡಿಸ್ತೀನಿ. ರೈಟ್ ಹೋಗ್ಬೇಕು ಅಂದ್ರೆ ರೈಟಲ್ಲಿ ಹೋಗ್ತೀನಿ, ಲೆಫ್ಟ್ ಹೋಗ್ಬೇಕು ಅಂದ್ರೆ ಲೆಫ್ಟಲ್ಲಿ ಹೋಗ್ತೀನಿ, ಸೀದಾ ಹೋಗ್ಬೇಕಂದ್ರೆ ಸೀದಾ ಹೋಗ್ತಾ ಇರ್ತೀನಿ ಅಷ್ಟೇನೆ.
ಹಾಂ ಬೇಡಮ್ಮ, ಸೀದಾ ಹೋಗ್ತಾ ಇರೋಣ, ಡನ್,
ಅಷ್ಟೇ. ಅವ್ರವ್ರ ಪಾಡಿ ಅವ್ರವ್ರ ಕೆಲಸ ಮಾಡಿದ್ರೆ ಟ್ರಾಫಿಕ್ ಪೊಲೀಸ್ವರ್ಗು ತೊಂದರೆ ಇರೋದಿಲ್ಲ ನನ್ನ ಪ್ರಕಾರ, ಅಲ್ವಾ?
ಮಾಡ್ಕೊಂಡು ಹೋಗಿ. ಕರೆಕ್ಟ್ ಕಣೆ, ಆಯ್ ಕರೆಕ್ಟ್.
ಅಷ್ಟೇನೆ. ಇದೇನೋ ಕಾಣ್ತಿದ್ದೀರಿ ಇಲ್ಲಿ, ಏನ್ರಿ ಇದು?
ಇದು ರಿವರ್ಸ್ ಕ್ಯಾಮ್ರಾ, ಇದು ಮುಂದ್ಗಡೆ ಡ್ಯಾಶ್ ಕ್ಯಾಮ್ರಾ. ಇದು ರಿವರ್ಸ್ ಹಾಕಿದಾಗ ಈ ಕ್ಯಾಮ್ರಾ ಆನ್ ಆಗುತ್ತೆ. ಇದನ್ನ ನೋಡ್ಕೊಂಡು ಹಿಂದ್ಗಡೆ ಹೋಗ್ಬೇಕು.
ಇದು
ಅದು ಆಟೋಮೆಟಿಕ್ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಮುಂದ್ಗಡೆ ರೆಕಾರ್ಡ್ ಆಗ್ತಾ ಇರ್ತದೆ.
ಅಲ್ಲಪ್ಪ, ಕಾರಲ್ಲಿ ಎರಡೆರಡು ಕ್ಯಾಮ್ರಾ ಇದೆ, ನಾವೇ ರೆಕಾರ್ಡ್ ಆಗ್ತಾ ಇಲ್ಲ, ನಾವು ಕಾಣ್ತಾನೆ ಇಲ್ಲ ಇಲ್ಲಿ.
ಅದು ನಮಗೋಸ್ಕರ ಅಲ್ಲಮ್ಮ ಇರೋದು, ಇದು ರಿವರ್ಸ್ ಕ್ಯಾಮ್ರಾ, ರಿವರ್ಸ್ ಹಾಕ್ದಾಗ ಕಾಣುತ್ತೆ.
ಮತ್ತೆ
ಆಮೇಲೆ
ಅದು ಗೊತ್ತು ರೀ, ಯಾಕೆ ಆನ್ ಆಗಿದೆ ಅಂತ ಕೇಳ್ತಾ ಇರೋದು ನಾನು.
ಅದು ಸೇಫ್ಟಿ ಫೀಚರ್ ಅಮ್ಮ, ಏನಾದರೂ ಆಕ್ಸಿಡೆಂಟ್ ಆತಂದರೆ ಇದು ಪ್ರೂಫ್ಗೆ ನಾವು ಇದನ್ನು ಯೂಸ್ ಮಾಡಬೇಕು, ಅದಕ್ಕೆ ಇದನ್ನು ಆಟೋಮೆಟಿಕ್ ರೆಕಾರ್ಡ್ ಆಗ್ತಾ ಇರ್ತದೆ.
ಹಾ, ಆಕ್ಸಿಡೆಂಟ್ ಆದ್ರೆ ನಾವು ರೋಡ್ ಗಿಳ್ ಜಗಳ ಆಡ್ಬೇಕು, ಇದನ್ನ ಯಾರು ಪ್ರೂಫ್ ನೋಡ್ಕೊಂಡು ಕೂತಿರ್ತಾರೆ ಅಂತೀನಿ, ಅಲ್ವಾ?
ಅಪ್ಪಪ್ಪಪ್ಪಪ್ಪ, ಏನು ಮಾತಂತ ಹೇಳ್ಬಿಟ್ಟು ಕರೆಕ್ಟಾಗಿ ಹೇಳ್ದೆ ನೀನು.
ಅಲ್ವಾ?
ಆದರೆ ಇದಿರೋದು ಅದಕ್ಕೆ ಜಗಳ ಪಾಠಕ್ಕೆ ನೀನು ಜಗಳ ಆಡ್ಕೋ, ಇದ್ರಲ್ಲಿ ರೆಕಾರ್ಡ್ ಆಗುತ್ತೆ.
ಹಾ, ಅಂದ್ರೆ ನಿಮ್ ಪ್ರಕಾರ ಇವಾಗ ನಾನು ಗಾಡಿ ಓಡಿಸ್ಬೇಕಾರೆ ಇಲ್ಲಿ ನೋಡ್ಬೇಕು, ಅಲ್ಲಿ ನೋಡ್ಬೇಕು, ಇಲ್ಲಿ ನೋಡ್ಬೇಕು, ಅಲ್ಲಿ ನೋಡ್ಬೇಕು, ಇಲ್ಲಿ ನೋಡ್ಬೇಕಾ?
ಹ್ಞೂನಪ್ಪ.
ತೋರಿಸ್ತೀನಿ ಹೆಂಗ್ ಓಡಿಸ್ಲಿ ಗಾಡಿ ಯಾವಾಗ ಅಂತ. ನೀವು ಪಾಠ ಹೇಳ್ಕೊಟ್ಟಿರೋ ಪ್ರಕಾರ ಗಾಡಿ ಹೆಂಗ್ ಓಡಿಸ್ಬೇಕು ತೋರಿಸ್ಲಾ?
ಹಾಂ,
ಹ್ಮ್.
ಓ.
ಅಮ್ಮ, ಗಾಡಿ ಓಡಿಸ್ತಾ ಇದೆಯಾ, ಕಲರಿ ಪಾಯಿಂಟ್ ಮಾಡ್ತಾ ಇದೆಯಾ?
ಮಾತಾಡಬೇಡಿ ನೀವು. ಎಷ್ಟು ಲಕ್ಷದ ಗಾಡಿ ಇದು?
19.
19 ಲಕ್ಷದ ಗಾಡಿ ಎಲ್ಲ ಕೆಲಸ ನಾನೇ ಮಾಡ್ಬೇಕಾ? ಅಂದ್ರೆ ಒಬ್ನೇ ಮನುಷ್ಯ ಮುಂದೆ ನೋಡ್ಬೇಕು, ರೈಟ್ ನೋಡ್ಬೇಕು, ಲೆಫ್ಟ್ ನೋಡ್ಬೇಕು, ಇಲ್ಲಿ ಯಾವನ್ ಹೋಗ್ತಾನೆ ಹಿಂದ್ಗಡೆ ಅಂತ ಅದನ್ನು ನಾವೇ ನೋಡ್ತಾ ಇರ್ಬೇಕು. ಎರಡೆರಡು ಕ್ಯಾಮ್ರಾ ಇದೆ, ನಾನು ಕಾಣ್ತಿಲ್ಲ, ಆದ್ರೂ ಆ ಕ್ಯಾಮ್ರಾ ನೋಡ್ಬೇಕು. ಒಂದೇ ಕಾಲಲ್ಲಿ ಎರಡು ಪೆಡಲ್ ಒತ್ತಬೇಕು. ಏನು ಲೆಫ್ಟ್ ಹೋಗೋಕೆ ಮೇಲೆ, ರೈಟ್ ಹೋಗೋಕೆ ಕೆಳಗೆ, ಇಲ್ಲಿ ಹಿಂದೆ ಹೋಗೋಕೆ ಮುಂದೆ, ಮುಂದೆ ಹೋಗೋಕೆ ಹಿಂದೆ, ಸುಮ್ಮನೆ ನಿಂತ್ಕೊಳಕ್ ಹಂಗೆ. ಓ, ಹ್ಯಾಂಡ್ ಬ್ರೇಕ್ ಬೇರೆ ನಾನೇ ಹಾಕ್ಬೇಕು ಅಂದ್ರೆ ಇದಕ್ಕೆ ಆಟೋಮೆಟಿಕ್ ಅಂತ ಯಾಕೆ ಹೆಸರಿದೆ? ಒಬ್ಬ ಮನುಷ್ಯ ಎಷ್ಟೇ ಟೆನ್ಷನ್ ತಗೊಳಕ್ಕಾಗತ್ತೆ ಜೀವನದಲ್ಲಿ? ಒಂದು ಜಾಗಕ್ಕೆ ಹೋಗ್ಬೇಕು ಅಂದ್ರೆ ಮೆದ್ಲೆಲ್ಲ ಕೈಗೆ ಬರೋ ಹಂಗಿದ್ರೆ, ಒಂದು ಕಾರಲ್ಲಿ ಐದು ಜನ ಕೂತ್ಕೊಳಕ್ ವ್ಯವಸ್ಥೆ ಮಾಡಿದ್ಮೇಲೆ ಐದು ಜನಕ್ಕೂ ಕೆಲ್ಸನ ಹಂಚ್ಬೇಕಿತ್ತು. ಒಬ್ಬೊಬ್ರು ಒಂದೊಂದು ಮಾಡಿರೋರು. ಅದಕ್ಕೆ ಅಷ್ಟು ಆಕ್ಸಿಡೆಂಟ್ ಆಗೋದು. ಅದಕ್ಕೆ ಪಾಪ ನಮ್ಮ ಟ್ರಾಫಿಕ್ ಪೊಲೀಸ್ ಅವ್ರು ತಲೆ ತಲೆ ಚಚ್ಕೋತಾ ಇರೋದು. BP rice ಆಗಿ ನರ ಬರ್ಸ್ಟ್ ಆಗ್ಬಿಡುತ್ತೆ ಕಾರ್ ಓಡ್ಸೋ ಅಷ್ಟೊತ್ತಿಗೆ. ನಾವು ಹಿಂದೆ ಮುಂದೆ ಪಕ್ಕಾ ಸರಿ ನೋಡಿ. ಆಟೋಮೆಟಿಕ್ ಅಂದ್ರೆ ಬಟನ್ ಒತ್ತಾ ಇರ್ಬೇಕು, ಒತ್ತಾ ಇರ್ಬೇಕು ಅಷ್ಟೇನೆ. ಅರ್ಥ ಆಯ್ತಾ?
ಹಾಂ.
ಕಾರ್ ಮಾರೋಣ.
ಹಾಂ.
ಅರ್ಥ ಆಯ್ತಾ? ಆಟೋ ತಗೊಳ್ಳೋಣ, ಶಿವಣ್ಣ ಆಟೋ ತಗೊಳ್ಳೋಣ. ಮಂಜಾಗ ಹೇಳ್ತೀನಿ ನಾನು, ಬೇಕಾಗಿಲ್ಲ ನನ್ಗಿದು. ಆಟೋಮೆಟಿಕ್ ಹೆಸರಲ್ಲಿ ಮೋಸ ಮಾಡ್ತಾ ಇದ್ದಾರೆ ನಮ್ಗೆ. ನೋಡಿ, ಸೌಂಡ್ ಬೇರೆ ಬರ್ತಾ ಇದೆ, ಬೇ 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 ಅಂತ. ಆಂಬುಲೆನ್ಸ್ ಕೆಟ್ಟಾಯ್ತಾ ಇದು.
ಸೀಮೆಣ್ಣೆ ಆಟೋ. ಅಪ್ಪ, ಕಷ್ಟ ನಷ್ಟ ಅನಿಷ್ಟ ನನ್ನ ರಾಶಿ ಫಲ ಫಲಿಸ್ತಲ್ಲ. ನಿಮ್ಮನೇಲಿ ಯಾರಾದರೂ ಡ್ರೈವಿಂಗ್ ಕಲಿಬೇಕು ಅಂತಂದರೆ ದಯವಿಟ್ಟು ಡ್ರೈವಿಂಗ್ ಸ್ಕೂಲ್ ಕಳಿಸಿ, ನೀವೇ ಕಲ್ಸಕ್ಕೆ ಹೋಗ್ಬೇಡಿ, ನಿಮ್ಮ ಬುಡಕ್ಕೆ ಬರುತ್ತೆ. ಹಾಂ.
ನೋಡೋದಿಕ್ಕೆ thank you. Like, share, subscribe ಮಾಡಿ.